ರಾವಣನ ಸಂಹಾರಕ್ಕಾಗಿ ಹುಟ್ಟಿದ್ದು ರಾಮನ ಜನ್ಮ, ಕಂಸನ ಸಂಹಾರಕ್ಕಾಗಿ ಹುಟ್ಟಿದ್ದು ಕೃಷ್ಣನ ಜನ್ಮ, ಈ ಕಲಿಯುಗದ ದುಷ್ಟರ ಸಂಹಾರಕ್ಕಾಗಿ ಹುಟ್ಟಿದ ಜನ್ಮವೇ ಈ ಗರುಡನ ಜನ್ಮ. ಈ ಗರುಡ ಆಳ ಸಮುದ್ರದಲ್ಲಿ ಅಡಗಿ ಕುಂತಿರುವ ಒಂದು ಮುತ್ತು ಇದ್ದಂತೆ. ಪ್ರೀತಿಯಿಂದ ಎತ್ತಿಕೊಂಡರೆ ಜನನ, ಇರದಿದ್ದರೆ ಈ ಗರುಡನ ಕೈಯಲ್ಲಿ ಅವರ ಮರಣ. ಅಡ್ಡಡ್ಡಡ್ಡಡ್ಡಡ್ಡ ಗರುಡ, ಗಂಡದಯ ಗರುಡ. ಕರ್ಮ, ಕರ್ಮಕ್ಕೆ ಕರ್ಮವೆಂದು ಗುಡುಗು ಸಿಡಿಲಿನಂತೆ ಅರ್ಪಟಿಸಿ ಹೊರಬರುತ್ತಲಿದೆ ನನಗಾದ ಅನ್ಯಾಯಕ್ಕೆ. ಲೇ ಶತ್ರುಗಳೇ, ಗುಪ್ತವಾದ ವಿಷಯವನ್ನು ಸೂಕ್ತವಾಗಿ ಇಟ್ಟುಕೊಂಡು ಮಪ್ತಿಯಲ್ಲಿ ಜಪ್ತಿ ಮಾಡಿದರು ಆ ರಕ್ತಗಳ ತಳವೇ ಸಿಗದ ಕಾರಣ ನನ್ನ ಆತ್ಮಕ್ಕೆ ಇಲ್ಲ ತೃಪ್ತಿ. ನನ್ನ ಹೃದಯ ಸಮುದ್ರದಲ್ಲಿ ಸುನಾಮಿಯಂತೆ ಶರವಯೋಗದಲ್ಲಿ ಬಂದು ಅಪ್ಪಳಿಸಿ ಅಬ್ಬರಿಸುತ್ತಿದೆ ನನ್ನ ಮಾತಾಪಿತರನ್ನು ಕೊಲೆ ಮಾಡಿದ ಸಾವಿನ ಸಂದೇಶಕ್ಕೆ. ನನ್ನ ಮುಂದೆ ನಡೆಯಲಾರದು ಸರ್ಕಾರದ ಆದೇಶ.
ನನ್ನ ತಂದೆಯನ್ನು ಕೊಲೆ ಮಾಡಿದ ಕಿರಾತಕರ ಕತ್ತು ಕತ್ತರಿಸುವುದೇ ನನ್ನ ಬಲವಾದ ಉದ್ದೇಶ.
ಏ ಮಿಸ್ಟರ್, ದಾರಿ ಬಿಟ್ಟು ನಿಲ್ಲುವುದಕ್ಕೆ ಆಗುದಿಲ್ವೇನೋ ನಿನಗೆ?
ದಾರಿ. ಏ ನಾರಿ, ನೀನು ಬಂದ ಕಂಡ ತಕ್ಷಣ ದಾರಿ ಬಿಟ್ಟು ನಿಲ್ಲೋಕೆ ನೀನೇನು ಮೈಸೂರು ಮಹಾರಾಣಿಯೋ ಇಲ್ಲ ಸುರಲೋಕದ ಸುಂದರ್ಯ?
ಏ
ಏ, ಈ ಗಂಡದೆಯ ಗರುಡನ ಎದೆಗೆ ಡ್ಯಾಸ್ ಹೊಡೆದು ನನಗೆ ಹಾಕುವೆಯ ಬಜಾರಿ?
ಏ ನನಗೆ ಲೇ ಹಚ್ಚಿ ಮಾತನಾಡುವ್ಯಾ? ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡು ನೀನು.
ಮರ್ಯಾದೆ? ಲೇ, ನೀನು ಧರಿಸಿರುವ ಡ್ರೆಸ್ ನೋಡಿದರೆ ನಿನಗೆಷ್ಟು ಮರ್ಯಾದೆ ಕೊಡಬೇಕೆನ್ನುವುದು ಹಾದಿಯಲ್ಲಿ ಹೋಗುವ ಹುಚ್ಚರಿಗೂ ಸಹ ಗೊತ್ತಾಗುತ್ತದೆ. ಈ ನಿನ್ನ ಸಂಸ್ಕೃತಿಯ ಉಡುಪಿಗೆ
ಏ ಗರುಡ, ನಾನ್ ಯಾರು ಗೊತ್ತಾ ನಿನಗೆ?
ಯಾರು? ಲೇ ನಾರಿ, ನೀನೇನು ರಂಬೆ ಊರ್ವಶಿ ಮೇನಿಕೆ ಕಿಲೋತ್ತಮೆಯ ಗೊತ್ತಿರಕ್ಕೆ? ಹೋಗಲೇ ಹೋಗು. ನೀನು ಯಾರಾದರೆ ನನಗೇನು?
ಏ ಗರುಡ, ಯಾರ ಹೆಸರು ಕೇಳಿದ್ರೆ ಸುತ್ತಲೂ ಹಳ್ಳಗಳ ಗಡಗಡನೆ ನಡುಗುತ್ತದೆಯೋ ಆ ನಾಗರಾಜನ ಏಕೈಕ ತಂಗಿ ರೂಪ ನಾನು. ಅಂತದ್ರಲ್ಲಿ ಯಕಶ್ಚಿತ ಒಬ್ಬ ಬಡ ಬಿಕಾರಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತೇನೋ ಬದ್ಮಾಶ್.
ಭಿಕಾರಿ? ಏನಂದೆ ಲೇ ರೂಪಿ? ನಾನು ಭಿಕಾರಿ ಅಲ್ಲಲೇ, ನಿಮ್ಮಂತ ಹಣದ ಮೋಹದ ಅಂಧಕಾರದಲ್ಲಿ ಮೆರೆಯುತ್ತಿರುವ ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಪಾಲಿಗೆ ಶಿಕಾರಿ. ನಿನ್ನ ಕೊಬ್ಬು ಇಳಿಸಲು ಬಂದ ನಿನ್ನ ಪಾಲಿನ ಅಧಿಕಾರಿಲೇ ನಾನು, ಅಧಿಕಾರಿ.
ಏ ಗರುಡ, ಬಿಡೋ ನನ್ನ ಕೈಯನ್ನು.
ಕೈ ಬಿಡು ಲೇ ರೂಪಿ, ಕೈ ಬಿಡಬೇಕಾ?
ಲೇ ರೂಪಿ, ನೀನು ಹೆಣ್ಣು, ನಾನು ಗಂಡದಯ ಗರುಡ. ನನಗೆ ಹೊಡೆಯಲು ಕೈ ಎತ್ತಿದೆಯಲ್ಲ, ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಇನ್ನು ನನಗೆಷ್ಟಿರಬೇಕು?
ಏ ಗರುಡ, ನನ್ನ ನನಗೆ ಹೇಳಿ ಈ ನಿನ್ನ ಮೈ ಚರ್ಮ ಸುಲ್ಸದಿದ್ರೆ ನನ್ನ ಹೆಸರು ರೂಪಾನೇ ಅಲ್ಲ. ಬರ್ತೀನಿ.
ನಿಲ್ಲು ರೂಪಾದೇವಿ, ನಿಲ್ಲು. ಲೇ ರೂಪಿ, ನಿನ್ನಣ್ಣ ನನ್ನ ಮೈ ಚರ್ಮ ಎಂದರೆ ಕುರಿಮರಿ ಚರ್ಮ ಎಂದು ತಿಳಿದುಕೊಂಡಿರುವೆಯಾ ಹುಚ್ಚಿ? ಅದ್ಯಾವ ಸೀಮೆ ಸರದಾರಲೇ ಆ ನಿಮ್ಮಣ್ಣ ನರನಾಗ? ಲೇ ರೂಪಿ, ಇದುವರೆಗೂ ನನ್ನ ಮುಂದೆ ನಿಂತು ಮಾತನಾಡಿದ ಹೆಣ್ಣುಗಳೇ ಇಲ್ಲ. ಅಂಥದರಲ್ಲಿ ನನ್ನನ್ನೇ ಹೊಡೆಯಲು ಕೈ ಎತ್ತಿದೆಯಲ್ಲ, ಆ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸಲೇಬೇಕು.
ಯಾವ ಶಿಕ್ಷೆ ಅಂತ?
ಅದು ನಿನ್ನ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆ ಹಾಡಿ ಕುಣಿಯಬೇಕು. ಇದೇ ಈ ಗರುಡ ಕೊಡುವ ಘೋರ ಶಿಕ್ಷೆ.
ನನಗೆ ಹಾಡುವುದಕ್ಕೆ ಬರಲ್ಲ, ನಾನು ಹಾಡಲ್ಲ.
ಹಾಡಲಿಲ್ಲಂದ್ರೆ ನೀನೇ ಇಲ್ಲ.
ಓಹೋ, ಇವನ ಕೈಯಿಂದ ನಾನು ಪಾರಾಗಬೇಕಾದ್ರೆ ಇವನು ಹೇಳಿದಂತೆ ಕೇಳಿ ನಾನು ಹಾಡಿ ಕುಣಿಲೇಬೇಕು. ಸರಿ, ನಾನು ಹಾಡುವೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಮೀರ ಮೀರ ಮಿಂಚುವೆ ವೀರತೆಯ ರೂಪವೇ, ಮೀರ ಮೀರ ಮಿಂಚುವೆ ವೀರತೆಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಹರಿವ ಹರಿವ ಈ ಒಳೆಯ ಕರೆವೇ ಕರೆವೇ, ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ.
ವಾರೇ ವಾ, ಎಂತ ಅದ್ಭುತ ಕಂಠ ನಿನ್ನದು. ಸರ್ವ ಸಂಗೀತ ಮಾಂತ್ರಿಕರು ಮೈ ಮರೆಯಬೇಕು ಈ ನಿನ್ನ ಗಾನ ಸಿರಿಗೆ. ಎಷ್ಟು ವರ್ಣಿಸಿದರೂ ಸಾಲದು ನಿನ್ನನ್ನು.
ಏ ಗರುಡ, ಈ ನಿನ್ನ ಹೊಗಳಿಕೆ ಸಾಕು ಮಾಡು. ನಾನು ಮನೆಗೆ ಹೋಗಬೇಕು, ದಾರಿ ಬಿಡು.
ಹೋಗು ಹೋಗು ರೂಪ, ಹೋಗು, ಧಾರಾಳವಾಗಿ ಹೋಗು. ಬಟ್ ಭಾರತ ನಾರಿಯಾಗಿ ಬಾಳು. ನಿನ್ನೊಂದಿಗೆ ಹಾಡಬೇಕು ಕುಣಿಯಬೇಕೆಂಬ ಆಸೆ ನನಗಿಲ್ಲ. ಬರುತ್ತೇನೆ, ಗುಡ್ ಬೈ.
ಯಾರಿವನು ಇಷ್ಟೊತ್ತು ಭಾರತದ ನಾರಿಗೆಯರಿಗೆ ಬೋಧನೆ ನೀಡಿ ಹೊರಟು ಹೋದನಲ್ಲ? ಯಾರೇ ಇರಲಿ, ಈಗಲೇ ಹೋಗಿ ನನ್ನ ಅಣ್ಣನಿಗೆ ಹೇಳಿ ಇವನ ಮೈ ಮೂಳೆ ಮುರಿಸ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ಈ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ.
ನಮ್ಮ ಪ್ರೀತಿಯ ಈ ತೇರ ಆ ಗುರಿಯ ಮುಟ್ಟಲಿಲ್ಲ, ನಡುದಾರಿಯೊಳಗ ಬಂದು ಬಿರುಗ.
ಹೇಮ, ಹೇ ಹೇಮ,
ಬಂದೆ ಸ್ವಾಮಿ.
ಹೇಮ,
ರೀ, ಏನಾಯ್ತ್ರಿ? ಏನದು ನಿಮ್ಮ ಮೈಕೈಯೆಲ್ಲ ರಕ್ತ?
ಹೇ ಹೇಮ, ಈ ಊರ ಗರ್ಭ ಶ್ರೀಮಂತನಾದ ಆ ನರನಾಗ ಈ ಬಡ ಹೇಮಂತನಿಗೆ ಮನ ಬಂದಂತೆ ಹೊಡೆದು ಕಳಿಸಿದರು ಹೇಮ, ಹೊಡೆದು ಕಳಿಸಿದರು.
ಏನಾಯ್ತು ಸ್ವಾಮಿ? ಸ್ವಾಮಿ, ಏನಾಯ್ತು ಅಂತ ಬಿಡಿಸಿ ಹೇಳ್ರಿ. ನೀವ್ ಹೇಳುವುದು ನನಗೊಂದು ಅರ್ಥವಾಗ್ತಾ ಇಲ್ಲ.
ಹೇಮ, ಹೇಳುತ್ತೇನೆ ಹೇಮ, ಹೇಳುತ್ತೇನೆ. ಆ ನರನಾಗನ ಹೊಲದಲ್ಲಿ ನಮ್ಮ ಜೋಡೆತ್ತುಗಳು ಜೋಳದ ಫಸಲು ನಾಶ ಮಾಡಿದ್ದಾವೆಂದು ಹೇಳಿ ಮನ ಬಂದಂತೆ ಹೊಡೆದು ಕಳಿಸಿದರು ಹೇಮ, ಹೊಡೆದು ಕಳಿಸಿದರು.
ಅಯ್ಯೋ ದೇವ್ರೇ, ನಾನೀಗೇನ್ ಮಾಡ್ಲಿ? ಮೈದನ ಬೇರೆ ಮನೆಯಲ್ಲಿಲ್ಲ ರೀ. ಬನ್ನಿ ಸ್ವಾಮಿ, ನಿಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ಬೇಡ ಹೇಮ, ಬೇಡ
ಬನ್ನಿ ಸ್ವಾಮಿ. ನೋಡಿ, ಸುಮ್ಮನೆ ಈ ಸಮಯದಲ್ಲಿ ಹಠ ಮಾಡಬೇಡಿ. ನಿಮಗೆ ರಕ್ತ ತುಂಬ ಬರ್ತಾ ಇದೆ, ಬನ್ನಿ ಆಸ್ಪತ್ರೆಗೆ ಹೋಗೋಣ.
ಬೇಡ ಹೇಮ, ಬೇಡ. ಮೊದಲೇ ನನ್ನ ತಮ್ಮ ರಾಜೇಂದ್ರ ಮುಂಗೋಪಿ ಈ ವಿಷಯ ಅರಿತು ಅನಾಹುತಕ್ಕೆ ಅವಕಾಶ ಮಾಡಿಕೊಡಬೇಡ ಹೇಮ, ಮಾಡಿಕೊಡಬೇಡ.
ನಾನೀಗೇನ್ ಮಾಡ್ಲಿ? ನನಗೊಂದು ತೋರಿಸಿದಂತಾಗಿದೆ ಸ್ವಾಮಿ.
ಹೇಮ, ಒಳಗೆ ಹೋಗಿ ಸ್ವಲ್ಪ ಅರಶಿನವನ್ನು ತೆಗೆದುಕೊಂಡು ಬಾ, ಆದ ಗಾಯಕ್ಕೆ ಹಚ್ಚುವಂತೆ.
ಆಯ್ತು ಸ್ವಾಮಿ, ಈಗಲೇ ತರ್ತೀನಿ.
ಹೇ ಹೇಮ, ಬೇಗ ಬಾ, ನೋವು ತಡ್ಕೊಳ್ಳಲು ಆಗುತ್ತಾ ಇಲ್ಲ.
ನನ್ನೀ ಬಾಳು ಕಣ್ಣೀರಗೋಳು, ನನ್ನೀ ಬಾಳು ಕಣ್ಣೀರಗೋಳು, ವಿಧಿ ನಿನ್ನ ಈ ಆಟ ಬಲ್ಲವರು ಯಾರು ದೇವ, ಬಲ್ಲವರು ಯಾರು ದೇವ.
ಸ್ವಾಮಿ ಬನ್ನಿ, ನಿಮ್ಮ ಅಂಗಿ ಬಿಚ್ಚಿ ಹಚ್ಚುತ್ತೇನೆ.
ಬಡತನ ಬೆಂದು ಬೆರಗಾಗಿ ದುಷ್ಟರ ಶಿಕ್ಷೆಗೆ ಗುರಿಯಾಯಿತು.
ಅಯ್ಯೋ ಅಮ್ಮ, ಉರಿ ನೋವಮ್ಮ.
ಸ್ವಾಮಿ, ಇನ್ನು ಎಲ್ಲಿ ನೋವಿದೆ ಹೇಳಿ?
ಹೇಮ, ಅಲ್ಲೇ ಸ್ವಲ್ಪ ತೆಳಗಡೆ ಹಚ್ಚು. ಅಯ್ಯೋ ಅಮ್ಮ, ಉರಿ ನೋವಮ್ಮ.
ಕಡಿಮೆ ಆಗುತ್ತೆ ರೀ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಅಯ್ಯೋ ಅಮ್ಮ, ಉರಿ ನೋವಮ್ಮ.
ಅಣ್ಣ, ಇದೇನಿದು ನಿನ್ನ ಮೈಕೈಗಳೆಲ್ಲ ರಕ್ತ, ಏನಾಯಿತೆಂದು ಹೇಳಣ್ಣ.
ಮೈದುನ, ರಾಜೇಂದ್ರ, ಅದು ಅದು
ಹೇಮ ಹೇಮ, ಬೇಡ, ಹೇಳಬೇಡ.
ಅಣ್ಣ, ನೀನು ಸುಮ್ಮನಿರು. ಅತ್ತಿಗೆ, ನೀವು ಹೇಳಿ ಅದು ಏನಾಯ್ತೆಂದು.
ಮೈದುನ, ನಮ್ಮ ಜೋಡಿ ಎತ್ತಿಗಳು ಆ ನರನಾಗರಪ್ಪನ ಹೊಲದಾಗ ಆ ಜೋಳದ ಫಸಲು ನಾಶ ಮಾಡವ ಅಂತ ತಿಳಿದು ಸಿಕ್ಕಂತೆ ಹೊಡೆದು ಕಳಿಸಿದ್ದಾರಪ್ಪ ನಿಮ್ಮಣ್ಣ ನನ್ನ.
ಲೇ ಮಗನ ನರನಾಗ, ಏನು ಅರಿಯದ ನನ್ನ ಪ್ರಾಣಕ್ಕೆ ಪ್ರಾಣನಾದ ನನ್ನಣ್ಣನನ್ನು ರಕ್ತ ಬರುವಂತೆ ಹೊಡೆದು ಕಳಿಸಿದ್ಯಾ ಮಗನೇ? ಇಂದು ಈ ಭೂಮಿಯ ಮೇಲೆ ನೀನಿರಬೇಕು, ಇಲ್ಲ ನಾನಿರಬೇಕು. ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ಬಂದ ಮಗನೇ ಈ ನನ್ನ ವೀರ ಪರಶುನೊಂದಿಗೆ.
ನಿಲ್ಲು ರಾಜೇಂದ್ರ, ನಿಲ್ಲು. ಸ್ವಲ್ಪ ಆವೇಶ ಪಡಬೇಡ, ಸ್ವಲ್ಪ ಸಮಾಧಾನದಿಂದ ಇರು.
ಸಮಾಧಾನ ಸಮಾಧಾನ, ಇಲ್ಲೆಲ್ಲಿ ಅಣ್ಣ ಈ ರಾಜೇಂದ್ರನಿಗೆ ಸಮಾಧಾನ? ನಿನ್ನನ್ನು ಸಾಯಿವರೆಗೆ ಹೊಡಿತಿದ್ದಾನಲ್ಲ, ಅದನ್ನು ಕಂಡು ಷಂಡನಂತೆ ಸುಮ್ಮನಿರಲು ಅದು ಎಂದಿಗೂ ಸಾಧ್ಯವಿಲ್ಲ.
ಮೈದುನ, ರಾಜೇಂದ್ರ, ನಿಮ್ಮಣ್ಣನವರು ಹೇಳಿದ ಮಾತನ್ನ ಸ್ವಲ್ಪ ಕೇಳಪ್ಪ. ಮೊದಲೇ ಆ ನರನಾಗರ ವಿಷ ತುಂಬಿದ ನರಜಂತು. ನಿನಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವು ಜೀವಂತವಾಗಿ ಉಳಿಯಲಾರ್ವಿ ಮೈದುನ.
ಹತ್ತಿಗೆ ಎಂಥ ಮಾತನ್ನಾಡಿದಿರಿ! ಈ ನಿನ್ನ ಮೈದುನ ಕೈಲಾಗದ ಹೇಡಿ ಎಂದು ತಿಳಿದಿರುವೆಯಾ? ಇಲ್ಲ ಅತ್ತಿಗೆ, ಇಲ್ಲ. ನೀವು ಕೊಟ್ಟ ಕೈ ತುತ್ತಿನಿಂದ ನನ್ನ ತೋಳಲ್ಲಿ ಬಲವಿದೆ. ಆ ಪರಶಿವನ ಶಕ್ತಿ ಸಾಮರ್ಥ್ಯವನ್ನು ಹೊತ್ತು ನಿಂತ ವೀರಾದಿ ವೀರ ಈ ರಾಜೇಂದ್ರ. ಅಂತ ವಿಷ ತುಂಬಿದ ಸರ್ಪಗಳನ್ನು ಎಡಮುರೆ ಕಟ್ಟಿ ಆಕಾಶದತ್ತರ ಹೊತ್ತೊಯ್ದು ವಿಷ ಕಕ್ಕಿಸಲು ಬಂದ ಗುಡುಗು ಹೊಡೆದ ಗರುಡ ಈ ರಾಜೇಂದ್ರ.
ನೋಡುತ್ತಮ್ಮ, ನಾವು ಬಡವರು, ಅವರು ಶ್ರೀಮಂತರು. ಎಷ್ಟೇ ಆದರೂ ಅವರು ಹಣ ಇದ್ದವರು. ಅವರೊಂದಿಗೆ ಜಗಳ ಆಡುವುದು ಒಂದೇ, ಬಂಡೆ ಕಲ್ಲಿಗೆ ತಲೆ ಜಜ್ಜಿಕೊಳ್ಳುವುದು ಒಂದೇ.
ಅಣ್ಣ, ನಾನೇನು ಇನ್ನು ಹಾಲು ಕೊಡುವ ಸಿಗುಸು ಅಲ್ಲ. ಇಂಥ ನೂರು ಬಂಡೆ ಬಂದರು ನನ್ನ ಸೇಡೆಂಬ ಕೆಡಿಯ ಹೊಟ್ಟಕ್ಕೆ ಒಡೆದು ಹುಡಿಯಾಗಿ ಕಾಲಡಿಯಲ್ಲಿ ಬೀಳುವರು.
ಮೈದುನ, ದುಷ್ಟರನ್ನ ಕಂಡ್ರೆ ದೂರ ಇರಬೇಕು ಅಂತ ದೊಡ್ಡವರೇ ಹೇಳಿದ್ದಾರೆ. ಅಂತ ಕೆಟ್ಟವರನ್ನ ಕೊಂದು ನೀನ್ಯಾಕಪ್ಪ ಜೈಲುವಾಸ ಅನುಭವಿಸ್ತೀಯ? ಬೇಡಪ್ಪ, ಬಿಟ್ಟು ಬಿಡು ನಿನ್ನ ಹಠವನ್ನ.
ಹತ್ತಿಗೆ ಘಟ ಬಿದ್ದರು ಹಠ ಸಾಧಸೆ ಬಿಡುವನಲ್ಲ ಈ ರಾಜೇಂದ್ರ. ಅವರ ರುಂಡ ಮುಂಡವನ್ನು ಚಂಡಾಡಿದಾಗಲೇ ಈ ನಿನ್ನ ಮೈದುನ ರಾಜೇಂದ್ರನ ಆತ್ಮಕ್ಕೆ ಶಾಂತಿ. ಅಲ್ಲಿವರೆಗೂ ನಿಲ್ಲರಾದದು ನನ್ನ ಸೇಡಿನ ಕ್ರಾಂತಿ. ಸಮುದ್ರದಂತೆ ಉಕ್ಕುತ್ತದೆ ಬೆಂಕಿಯ ಪ್ರಾಂತಿ. ತಡೆಯದಿರಿ ನಿಮ್ಮ ಮೈದುನ.
ನಿಲ್ಲು ರಾಜೇಂದ್ರ, ನಿಲ್ಲು. ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಈ ನಿನ್ನ ಅಣ್ಣನ ಮೇಲೆ ಆಣೆ ಆದೀತು.
ಅಣ್ಣ, ಆಣೆ ಇಟ್ಟು ಎಂತ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಣ್ಣ. ಹಠ ದೊಡ್ಡ ಹುಲಿಯನ್ನು ಸಂಬಂಧದ ಸರಪಳಿಯಲ್ಲಿ ಕಟ್ಟಿ ಹಾಕಿದೆ. ಆ ಗೋಮುಖ ವ್ಯಾಘ್ರರನ್ನು ಜೀವದಿಂದ ಒಳಸಾಲಾರೆ ಅಣ್ಣ. ನಿನ್ನ ಹಣವನ್ನು ವಾಪಸ್ ಪಡೆದುಕೋ ಅಣ್ಣ, ಪಡೆದುಕೋ.
ತಮ್ಮ ರಾಜೇಂದ್ರ,
ಮೈದುನ, ರಾಜೇಂದ್ರ, ನಿಮ್ಮ ಒಂದು ಕೂದಲಿಗೂ ಸಹ ಕೊಂಕಾಗದ ಹಾಗೆ ನಿಮ್ಮ ಅಣ್ಣಂದ್ರು ನಿನ್ನನ್ನು ಬೆಳೆಸಿದ್ದಾರಪ್ಪ. ಅಂಥದ್ರಲ್ಲಿ ನೀನು ಆ ದುಷ್ಟರೊಂದಿಗೆ ಕಾದಾಡ್ತೀನಿ ಅಂತ ಹೊರಟ ಅಕ್ಷರ ನಮ್ಮ ಕರುಣೆ ಕಿತ್ತು ಬಂದಂತೆ ಆಗ್ತಾ ಇದೆ ಈ ನಿನ್ನ ನುಡಿ ಕೇಳಿ.
ಅಣ್ಣ, ಅತ್ತಿಗೆ, ನಿಮ್ಮ ನೆರಳಿಗೆ ಸಣ್ಣ ಆದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ನನ್ನಲ್ಲಿಲ್ಲಣ್ಣ, ನನ್ನಲ್ಲಿಲ್ಲ.
ತಮ್ಮ ತಮ್ಮ ರಾಜೇಂದ್ರ, ಎಲ್ಲಿ ನಮಗೆ ಮಕ್ಕಳಾದರೆ ನಿನ್ನ ಮೇಲಿನ ಪ್ರೀತಿ ಕಡಿಮೆ ಆಗುತ್ತದೆ ಎಂದು ತಿಳಿದು ಆಪರೇಷನ್ ಮಾಡಿಸಿ ಬಂಜೆ ಪಟ್ಟ ಕಟ್ಟಿಕೊಂಡು ಈ ಸಮಾಜದಲ್ಲಿ ಬಾಳುತ್ತಿದ್ದಾಳಪ್ಪ ಈ ನಿನ್ನ ಅತ್ತಿಗೆ.
ಅಣ್ಣ, ಈ ನಿಮ್ಮ ತಮ್ಮನ ಮೇಲೆ ಎಷ್ಟೊಂದು ಕರುಣೆ, ಪ್ರೀತಿ, ವಾತ್ಸಲ್ಯ. ಈ ನಿಮ್ಮ ಋಣ ಏಳೇಳು ಜನ್ಮ ಹುಟ್ಟಿ ಬಂದರೂ ತೀರಿಸಲಾಗದು ಅಣ್ಣ, ತೀರಿಸಲಾಗದು ಅತ್ತಿಗೆ, ತೀರಿಸಲಾಗದು.
ಮೈದುನ, ಯಾವ ಜನ್ಮದ ಪುಣ್ಯದ ಫಲವೋ ಏನೋ, ಈ ಜನ್ಮದಲ್ಲಿ ನಿನ್ನನ್ನ ನನ್ನ ಮೈದುನ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಆದ್ರೆ ನಾವಿಬ್ರು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀವಿಯಪ್ಪ.
ಅಣ್ಣ, ಅತ್ತಿಗೆ,
ತಂದೆ.
ಅಣ್ಣ ಅತ್ತಿಗೆ, ತಂದೆ ನೀವೇ, ತಾಯಿಯೂ ನೀವೇ. ನಿಮ್ಮನ್ನನ್ನು ಬಿಟ್ಟು ಬೇರೆ ಪ್ರಪಂಚವೇ ಇಲ್ಲ ನನಗೆ. ಅಣ್ಣ ಅತ್ತಿಗೆ, ಈ ಜೀವ ನಿಮಗೆ, ಈ ದೇಹ ಮಣ್ಣಿಗೆ. ಕೊನೆ ಉಸಿರು ಇರುವರೆಗೂ ನಿಮ್ಮಿಬ್ಬರನ್ನು ನನ್ನ ಕಣ್ಣ ರೆಪ್ಪೆಯಲ್ಲಿಟ್ಟು ಕಾಪಾಡುತ್ತೇನಣ್ಣ, ಕಾಪಾಡುತ್ತೇನೆ.
ಸೋದರ ರಾಜೇಂದ್ರ, ಇಂದು ನಾವು ಮನೆಯಲ್ಲಿ, ನಾಳೆ ಕುಣಿಯಲ್ಲಿ, ಮುಂದೆ ಬಾಳಿ ಬದುಕಬೇಕಾದವನು ನೀನು. ನಂದಾದೀಪವಾಗಬೇಕಪ್ಪ, ನಂದಾದೀಪವಾಗಬೇಕು.
ಅಣ್ಣ, ಅದೆಲ್ಲ ಇರಲಿ, ಮೊದಲು ಆಸ್ಪತ್ರೆಗೆ ಹೋಗುನು ಬನ್ನಿ.
ಹೌದು ಸ್ವಾಮಿ, ನಿಮ್ಮ ತಮ್ಮನೊಂದಿಗೆ ಹೋಗಿ ಮೊದಲು ತೋರಿಸ್ಕೊಂಡು ಬನ್ನಿ.
ಹೇಮ ರಾಜೇಂದ್ರ, ನೀವೇನು ಚಿಂತಿಸಿದಿರಿ? ಹಸಿ ಅರಶಿನ ಒರೆಸಿಕೊಂಡಿದ್ದೇನೆ, ತಾನಾಗೇ ವಾಸಿಯಾಗುತ್ತದೆ. ಹಾ ಹೇಮ, ರಾಜೇಂದ್ರನಿಗೆ ಸ್ನಾನಕ್ಕೆ ನೀರಿಡು ಹೋಗು.
ಆಯ್ತು ರೀ, ಅಡಿಗೆ ಸಿದ್ಧತೆ ಮಾಡಿ ಹಾಗೆ ನಿಮಗೂ ಇಡ್ತೀನಿ ಬನ್ನಿ.
ಸರಿ ಆಯ್ತು ಹೇಮ, ಹಾಗೆ ಅಡಿಗೆ ಮಾಡಿಬಿಡು, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.
ಆಯಿತು ಮೈದುನ, ನಿಮ್ಮ ಅಣ್ಣನವ್ರನ್ನ ಕರೆದುಕೊಂಡು ಬಾರಪ್ಪ.
ಆಯ್ತು ಅತ್ತಿಗೆ, ಬಾ ನಾವು ಹೋಗೋಣ.
ಆ.